ಕನ್ನಡ ಕಿರುತೆರೆಯ ಲೋಕದಲ್ಲಿ ಪ್ರಾಪರ್ಟಿ ಕಾಮಿಡಿ ಅಂದರೆ ಗಿಲ್ಲಿ ನಟ ಅಂತಲೇ ಹೇಳಬಹುದು. ತನ್ನ ಅನನ್ಯ ಪಂಚ್ ಡೈಲಾಗ್ಗಳಿಂದ ಕಿರುತೆರೆ ವೀಕ್ಷಕರ ಹೃದಯ ಗೆದ್ದ ಈ ಕಿಲಾಡಿ ನಟ ಭರ್ಜರಿ ಬ್ಯಾಚುಲರ್ಸ್ ವೇದಿಕೆಯಲ್ಲಿ ತನ್ನ ಪ್ರತಿಭೆಯ ಸ್ಪರ್ಧೆಯಲ್ಲಿ ಫಸ್ಟ್ ರನ್ನರ್ ಅಪ್ ಆಗಿದ್ರು. ಜೀ ಕನ್ನಡ ವಾಹಿನಿಯ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕಾರ್ಯಕ್ರಮದಲ್ಲಿ ಸಹ ಇವರು ಸ್ಪರ್ಧಿಸ್ತಾ ಇದ್ದಾರೆ. ಈಗ ಇವರ ನಟನೆಗೆ ಮೆಚ್ಚಿ ಶಿವಣ್ಣ ಅವರೇ ಒಂದು ಬಿಗ್ ಆಫರ್ ನೀಡಿದ್ದಾರೆ. ಹೌದು, ಗೆಸ್ಟ್ ಆಗಿ DKD ಶೋಗೆ ಭರ್ಜರಿ ಎಂಟ್ರಿ ಕೊಟ್ಟು ತನ್ನ ಕಾಮಿಡಿಯಿಂದ DKDಯಲ್ಲಿ ಖಾಯಂ ಸ್ಥಾನ ಪಡೆದರು. ಮಹಾನಟಿ ರನ್ನರ್ ಅಪ್ ಗಗನಾಳನ್ನ ಸ್ಟೇಜ್ಗೆ ಕರೆದು ಪ್ರೇಮ ಪ್ರಸ್ತಾಪದ ತಿರುವು ಕೊಟ್ಟು ಎಲ್ಲರನ್ನ ರಂಜಿಸಿದ್ರು. ಗಿಲ್ಲಿಯವರ ಕಾಮಿಡಿಗೆ ಎಲ್ಲೆಲ್ಲೂ ಸಿಳ್ಳೆ ಚಪ್ಪಾಳೆ ಸಿಗುವಷ್ಟು ಜನಪ್ರಿಯರಾಗಿದ್ದಾರೆ. ಈಗ ಇವರಿಗೆ ಸಿನಿಮಾ ಅವಕಾಶ ಸಹ ಒದಗಿ ಬಂದಿದೆ. ಜೀ ಕನ್ನಡದಲ್ಲಿ ನಟ ಶಿವಣ್ಣ ಗಿಲ್ಲಿಗೆ ಸಿನಿಮಾದಲ್ಲಿ ಅವಕಾಶ ನೀಡುವುದಾಗಿ ಹೇಳಿದ್ದು, ಗಿಲ್ಲಿಗೆ ಒಂದು ಕನಸು ನನಸಾಗಿದೆ. ಟ್ರೂ ಹಾನೆಸ್ಟ್ ಎಂಟರ್ಟೈನರ್ ಅಂತ ಬಿರುದನ್ನ ಪಡೆದ ಗಿಲ್ಲಿಗೆ ಅನುಶ್ರೀ ಅವರಿಂದ ವಿಶೇಷ ಗೌರವ ದೊರೆತಿದೆ. ಈಗ ಜೀ ಕನ್ನಡ ಬಿಟ್ಟಿರುವ ಪ್ರೋಮೋವನ್ನ ನೋಡಿದ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಸಂತಸವನ್ನ ಹಂಚಿಕೊಳ್ತಾ ಇದ್ದಾರೆ. ಅವರು ಕೂಡ ಗಿಲ್ಲಿ ನಟನ ಬಗ್ಗೆ ಹಲವು ಬಗೆಯ ಪ್ರಶಂಸೆಗಳನ್ನ ವ್ಯಕ್ತಪಡಿಸಿದ್ದಾರೆ. ಗಿಲ್ಲಿ ನಟನ ಬಗ್ಗೆ ಸಹಾನುಭೂತಿ ಮತ್ತು ಅವನ ಯಶಸ್ಸನ್ನ ಕಂಡ ಪ್ರೇಕ್ಷಕರು ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಶಿವರಾಜ್ ಕುಮಾರ್ ಅವರು ಗಿಲ್ಲಿ ನಟನಿಗೆ ಅವಕಾಶ ನೀಡಿದ್ದಕ್ಕೆ ಅವರನ್ನ ಪ್ರಶಂಸಿಸ್ತಾ ಇದ್ದಾರೆ. ಇವರ ಯಶಸ್ಸು ಬಡವರ ಮಕ್ಕಳು ಕೂಡ ಸಿನಿಮಾ ರಂಗದಲ್ಲಿ ಯಶಸ್ವಿ ಆಗಬಹುದು ಅನ್ನೋ ಸಂದೇಶವನ್ನ ಇದು ನೀಡುತ್ತೆ. ಇಂಥ ಪ್ರತಿಭೆಗಳ ಬೆಳವಣಿಗೆ ಹಲವಾರು ಯುವಕ ಯುವತಿಯರಿಗೆ ಸ್ಫೂರ್ತಿಯಾಗಲಿದೆ. ಟ್ಯಾಲೆಂಟ್ ಇದ್ರೆ ಎಂಥ ಕಷ್ಟದ ಸ್ಥಿತಿಯಲ್ಲಿ ಸಹ ಸಾಧನೆ ಮಾಡಲು ಸಾಧ್ಯ ಇದೆ ಅನ್ನೋದನ್ನ ಇವರು ತೋರಿಸಿದ್ದಾರೆ. ಇವರ ಮುಂಬರುವ ಬದುಕು ಸುಖವಾಗಿ ಇರಲಿ ಅಂತ, ಒಬ್ಬ ಬಡ ಪ್ರತಿಭೆ ಕರ್ನಾಟಕದಾದ್ಯಂತ ಹೆಸರು ಮಾಡಲಿ ಅಂತ ನಾವು ಕೂಡ ಹಾರೈಸೋಣ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.